ನೋಟುಗಳನ್ನು ಯಾವುದರಿಂದ ತಯಾರಿಸಲಾಗುತ್ತದೆ?
지폐 그 재료가 뭐죠? 종이입니다.
ಕಾಗದ.
그리고 지폐보다도 더 큰 A4 용지도 있고 말이죠.
ನೋಟುಗಳಿಗಿಂತ ದೊಡ್ಡದಾದ ಅಕ್ಷರ ಗಾತ್ರದ ಕಾಗದವಿದೆ.
근데 A4 용지의 값과 비록 작지만 5만 자가 이렇게 쓰여져 있는 종이와 어느 게 가치가 있습니까?
ಅಕ್ಷರ ಗಾತ್ರದ ಕಾಗದ ಮತ್ತು 500 ರೂಪಾಯಿ ಎಂದು ಬರೆದಿರುವ ಚಿಕ್ಕ ಗಾತ್ರದ ಕಾಗದದ ನಡುವೆ ಯಾವುದು ಹೆಚ್ಚು ಮೌಲ್ಯಯುತವಾಗಿದೆ? ಗಾತ್ರದ ದೃಷ್ಟಿಯಿಂದ ಅಕ್ಷರ ಗಾತ್ರದ ಕಾಗದವು ಹೆಚ್ಚು ಚೆನ್ನಾಗಿ ಕಾಣುತ್ತದೆ.
사이즈를 보면 그냥 A4 용지가 훨씬 더 좋아 보입니다.
ಎಷ್ಟಾದರೂ ಎಲ್ಲರಿಗೂ 500 ರೂಪಾಯಿ ಎಂದು ಬರೆದಿರುವ ಕಾಗದ ಇಷ್ಟವಾಗುತ್ತದೆ.
근데 사람들은 5만 자 써진 그걸 훨씬 더 좋아하거든.
ಇದು ಅದೇ ಕಾಗದವಾಗಿದೆ. ಅದು ಏಕೆ?
같은 종이인데 이유가 뭡니까?
ಅದರ ಮೌಲ್ಯದಲ್ಲಿ ವ್ಯತ್ಯಾಸವಿದೆ.
가치의 차이가 있죠.
ನೀಡಿದ ವಾಗ್ದಾನದ ಮೂಲಕ ಮೌಲ್ಯವನ್ನು ನಿರ್ಧರಿಸಲಾಗುತ್ತದೆ.
가치는 약속으로 만들어지고 있습니다. 이 5만 원권 그 지폐는 약속이 있지만 A4 용지는 아무런 약속이 없습니다.
500 ರೂಪಾಯಿ ನೋಟಿಗೆ ಒಂದು ವಾಗ್ದಾನ ಇರುತ್ತದೆ, ಆದರೆ A4 ಗಾತ್ರದ ಕಾಗದಕ್ಕೆ ಇಲ್ಲ.
떡과 포도주도 마찬가지입니다.
ರೊಟ್ಟಿ ಮತ್ತು ದ್ರಾಕ್ಷಾರಸದ ವಿಷಯದಲ್ಲೂ ಅದೇ ರೀತಿಯಾಗಿದೆ.
시중에 별의별 어떤 떡들이 다 있습니다.
ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ರೊಟ್ಟಿಗಳಿವೆ, ಆದರೆ ಅವು ಕೇವಲ ಆಹಾರವಲ್ಲದೆ ಬೇರೇನೂ ಅಲ್ಲ.
그러나 그런 것은 그냥 음식물에 불과하고 유월절의 떡과 포도주에는 하나님의 약속이 담겨 있습니다.
ಆದರೆ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವು ದೇವರ ವಾಗ್ದಾನವನ್ನು ಒಳಗೊಂಡಿದೆ. ಇದು ನನ್ನ ಮಾಂಸ, ಇದು ನನ್ನ ರಕ್ತ.
이것은 바로 내 살이다. 이것은 내 피다.
ನೀವು ಇದನ್ನು ತಿಂದು ಕುಡಿದರೆ ನಾನು ನಿಮಗೆ ನಿತ್ಯಜೀವವನ್ನು ಕೊಡುವೆನು.
먹고 마시게 되면 영생을 주겠다고 약속하신 약속이 담겨 있더라는 것입니다.
ಅದು ಈ ವಾಗ್ದಾನವನ್ನು ಒಳಗೊಂಡಿದೆ.